ಬಬಲಾದವರು ದಾರು ಕುಡಿತಿದ್ರು, ಬಬಲಾದವರು ಶೆರೆ ಕುಡಿತಿದ್ರು. ಬಬಲಾದಿ ಸದಾಶಿವ ಹೆಂಗ ಶೆರೆ ಕುಡಿತಿತ್ತಂದ್ರ ಕೃಷ್ಣಾ ನದಿ ಹರಿತಿತ್ತಂತ. ಹೊಳಿ ಬಾಜು ಕೃಷ್ಣಾ ನದಿ ಹರಿತಿತ್ತು. ಅವನಿಗೆ ಯಾವಾಗ ಕುಡಿಯಂಗ ಅನಸ್ತದ, ಏ ಹೋಗಿ ತುಂಬ್ಕೊಂಬರೋ ಶೆರೆ ಹತ್ತಿದ, ಅದನ್ನ ತುಂಬ್ಕೊಂಡ್ ಬಂದ್ರ ಕುಡದ್ ಸಾಕಂತ ಕುಡಿತಿದ್ರು. ಯಾವಾಗ ಯಾವಾಗ ಕುಡಿತಿದ್ರು ಅವಾಗ ಅವಾಗ ಕಾಲಜ್ಞಾನ ಬರಿತಿದ್ರು. ಏನ್ ಬರಿತಿದ್ರು? ಕಾಲಜ್ಞಾನ ಬರಿತಿದ್ರು. ಅವರು ಬರ್ದಿರ್ತಕ್ಕಂತ ಕಾಲಜ್ಞಾನದ ಮ್ಯಾಗ ಇವತ್ತಿನ ತನಕನು ಹೇಳಿಕೆ ಮಾಡ್ತಾರಲ್ಲಿ. ಹೆಂಗ ಹೇಳ್ತಾರ ಹಂಗ ಆಗ್ತದಲ್ಲಿ. ನೀವೇನ್ರಿ ಬರಿತೀರನ? ನೀವು ಬಹಳ ಕುಡಿತಿರ್ತೀರಿ. ನಿಮಗ ಕುಡಿಯೋ ತಾಕತ್ತೆ ಇತ್ತಂದ್ರ, ನಿಮಗ್ ಕುಡಿಯಬೇಕ ಅನ್ಸಿತ್ತಂದ್ರ ಬಬಲಾದಿ ಅವ್ರು ಕುಡ್ದು ಹೆಂಗ ಕಾಲಜ್ಞಾನ ಬರಿತಿರಲ್ಲ ಹಂಗ ಬರ್ಯಾಂಗಿದ್ರ ಮಾತ್ರ ಕುಡೀರಿ ನೀವು. ಏನಾರ ವಿಚಾರ ಮಾಡ್ರಿ. ಬರಾಗ ಯಾರು ಏನೂ ತಂದಿಲ್ಲ, ಆದ್ರ ನಾವ್ ಕೇಳಿದಾಗ ಇದು ಹೊಲ ನಂದೈತೆ ಅಂತೇವಿ, ಈ ಒಡ್ಡಿನ ಮ್ಯಾಗಿದ್ದ ಗಿಡ ನಂದೈತೆ ಅಂತೇವಿ. ಒಂದ್ ಗಿಡದ ಸಂಬಂಧ ಎಷ್ಟೋ ಕೊಲೆಗಳಾಗಿರ್ತಕ್ಕಂಥ ಉದಾಹರಣೆಗಳು ಕಾಣ್ತೀವಿ ನಾವು. ಈ ಒಡ್ಡ ನಂದೈತೆ ಅಂತೇವಿ, ಈ ಕೆಣಲ್ ನನ್ನ ಹೊಲ್ಲಾಗ ಐತದ ಅಂತೇವಿ. ಯಾರ ತಂದಿಟ್ಟು ಹೋಗ್ಯಾರಪ್ಪ ಇದೆಲ್ಲ? ಭಗವಂತ ಕೊಟ್ಟಾನ, ಮಾಡ್ಕೊಂಡು ತಿನ್ರು ಅಂತೇಳಿ. ಪ್ರಕೃತಿ ಎಲ್ಲೋ ಇರ್ತಕ್ಕಂಥ ಸಮುದ್ರದ ನೀರನ್ನ, ಸಾವಿರಾರು ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಸಮುದ್ರದ ನೀರನ್ನ ಮಳಿ ರೂಪದಾಗ ತಂದ ಭಗವಂತ ನನ್ನ ಮಣಿ ಬಾಗಲ್ ತನಕ ಹಾಕ್ತಾನ. ನಿತ್ಯವೂ ಕೂಡ ಸೂರ್ಯ ಉರಿಲಕತ್ತಾನ, ನಿತ್ಯವೂ ಕೂಡ ಗಾಳಿ ಬೀಸ್ಲಿಕತ್ತದ. ಒಂದ್ ಹಣಿ ಒಂದ್ ಕಾಳ ಕೈ ಜಾರಿ ಭೂಮಿಗೆ ಬಿತ್ತಂದ್ರ ಇಂಥ ದೊಡ್ಡ ತೆನಿ ಆಗ್ತದ. ಅದ್ ಯಾರ ನಮ್ ನಿಮ್ಮ ಅಪ್ಪ ಗಳಿಸಿಟ್ಟಿದ್ದಲ್ಲದು, ಭಗವಂತ ನಮಗ ಕೊಟ್ಟಾನ, ಮಾಡ್ಕೊಂಡ್ ತಿನ್ರ ಅಂತೇಳಿ. ಆದ್ರ ನಾವು ಸ್ವಾರ್ಥದ ಬದುಕಿಗೆ ನಿಂತು ಬಿಟ್ಟೇವಿ. ಎಂತ ಸ್ವಾರ್ಥದ ಬದುಕತ್ತಂದ್ರ ಪ್ರಕೃತಿ ಅನ್ನುವಂತ ಅದನ್ನು ಅನುಭವಿಸಬೇಕಾಗ್ಯದ, ಅದ್ರೊಳಗೆ ಸಿಗುವಂತ ಅದನ್ನ ತಗೊಂಡು ನಾವು ಜೀವನ ಕಳಿಬೇಕಾಗ್ಯದ. ಆದ್ರ ಪ್ರಕೃತಿಯನ್ನ ನಾಶ ಮಾಡಬಾರ್ದಾಗ್ಯದ. ನಾವು ನಾವು ಹಂಗ ಮಾಡ್ಲಕತ್ತಿಲ್ಲ. ಯಾವಾದರೆ ಕೆರಿ ಇತ್ತಂದ್ರ ಒತ್ತುವರಿ ಮಾಡಿ ಬಿಲ್ಡಿಂಗ್ ಕಟ್ತೀವಿ. ನಮ್ಮೂರವ್ರು ಚಲೋ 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 ಗಿಡ ಇತ್ತು ಅಂದ್ರ ಕಡದ ತೊಲಿರೆ ಮಾಡಿಸ್ತೀವಿ, ಬಾಗ್ಲಾರೆ ಮಾಡಿಸ್ತೀವಿ. ಹೆಂಗ ಅಂದ್ರ ಒಟ್ನಾಗ ಪ್ರಕೃತಿ ನಾವು ಹಾಳು ಮಾಡ್ಲಕತ್ತಿದ್ದೀವಿ. ನಮ್ ದಯಮಾಡಿ ಎಲ್ಲಾ ರೈತಾಪಿ ವರ್ಗದ ಜನಕ್ಕೆ ನಾನು ಕೇಳ್ಕೊಳ್ಳೋದಷ್ಟೇ, ಪ್ರಕೃತಿಯನ್ನು ಉಳಿಸುವಂತ ಕಾರ್ಯ ಮಾಡೋಣ ನಾವೆಲ್ಲ. ಮಳೆ ಆಗಾಕತ್ತಿಲ್ರಿ, ಮಳೆ ಆಗಾಕತ್ತಿಲ್ರಿ ಅಂತೇಳಿ ಬೀರಪ್ಪನ ಗುಡಿಯಾಗ ಹೇಳಿಕ್ ನಡೆದಾಗ ಪೂಜಾರಿ ಜಗ್ಗಿದನಿಲೆ ಕೇಳ್ತಾರ, ಯಪ್ಪ ಮಳಿ ಯಾವಾಗತ್ತಾರ? ಮೊದಲು ಗಿಡ ಕಡಿದು ಬಿಡ್ರಿ ನೀವು. ಪೂಜಾರಿಗೆ ಆಮ್ಯಾಗ ಕೇಳಾಕತ್ರಿ, ಮೊದಲು ಗಿಡ ಕಡಿದು ಬಿಡ್ರಿ ನೀವು. ಒಬ್ಬ ಏನಾರ ಮನಸ್ಸು ಮಾಡಿ ಒಂದೊಂದು ಗಿಡ ದತ್ತಕ್ ತಗೊಂಡು, ನಿಮ್ಮೂರೊಳಗ ಒಂದೊಂದು ಗಿಡ ದತ್ತಕ್ ತಗೊಂಡು ದಿನಾ ನೀರ್ ಹಾಕಿ ಬೆಳೆಸಿದ್ರ ಇಂಥ ಮಳಿ ಬೀರಪ್ಪನ ಗುಡಿಗೆ ನೀವು ಪೂಜಾರಿಗೆ ಅಡ್ಡ ಹಚ್ಕೊಳ್ಳೋ ಜರೂರತೆ ಬೀಳಂಗಿಲ್ಲ, ಸಾಕಾಗಷ್ಟು ಮಳಿ ಆಗ್ತದ. ಇದಕ್ ನಾವ್ ಯಾರೋ ಮುಂದಾಗಕತ್ತಿಲ್ಲ. ಯಪ್ಪ ಏಳ್ನೂರ್ ಫೂಟ್ ಬೋರ್ ಹೊಡೆದ್ರಿ, ಒಟ್ಟ ನೀರ ಬಿದ್ದಿಲ್ಲ ಅಂತಾರ.
ಮೊದಲು ಊರಾಗಿದ್ದ ಕೆರೆ ಒತ್ತುವರಿ ಮಾಡ್ಕೊಂಡು ಒಳಗ್ ಬಿಲ್ಡಿಂಗ್ ಕಟ್ಟಿರ್ತಾರ. ಹಿಂಗಾದ್ರ ಪ್ರಕೃತಿ ನಮಗ್ ಬಹಳ ತೊಂದರೆ ಕೊಡ್ತದ. ಈ ಭಾಗದ ರೈತಾಪಿ ವರ್ಗದ ಜನರ ಬದುಕು ಬಂಗಾರ ಆಗಬೇಕಾಗಿತ್ತಂದ್ರ ಆ ಮಾಳಿಂಗರಾಯ, ಬೀರಲಿಂಗೇಶ್ವರ, ಈ ನಾಡಿನ ಬಸವಾದಿ ಶರಣರ ಆಶೀರ್ವಾದ ಯಾವತ್ತಿಗೂ ಆ ರೈತಾಪಿ ವರ್ಗದ ಜನರ ಮ್ಯಾಗ ಇರ್ಲಿ ಅಂತ ಆಶೀರ್ವಾದ ಮಾಡ್ತೀವಿ. ಯಾಕೆ ಆಶೀರ್ವಾದ ಮಾಡ್ಬೇಕಾಗತ್ತಂದ್ರ, ಒಬ್ಬ ಎಂ ಎಲ್ ಎ ಆಗ್ಲಂತ ಆಶೀರ್ವಾದ ಮಾಡಿದ್ರ ಒಂದು ಜಾತಿಗೆ ಒಳ್ಳೇದಾಗ್ಬೋದು, ಅವ್ರ ಸುತ್ತಮುತ್ತ ಇದ್ದವ್ರಿಗೆ ಒಳ್ಳೇದಾಗ್ಬೋದು. ಆದ್ರ ರೈತಗೆ ಒಳ್ಳೇದಾಗ್ಲತ್ ಬಯಸಿದ್ರ ಇಡೀ ಜಗತ್ತಿಗೆ ಒಳ್ಳೇದಾಗ್ತದ, ಇಡೀ ಜಗತ್ತಿಗೆ ಒಳ್ಳೇದಾಗ್ತದ. ಅನ್ನ ಹಾಕುವಂತ ರೈತ ದೇವರ ಸಮಾನ, ಅನ್ನ ಹಾಕುವಂತ ರೈತ ದೇವರ ಸಮಾನ. ದೇಶ ಕಾಯುವಂತ ಯೋಧ, ದೇಶ ಕಾಯುವಂತ ಯೋಧ ದೇವರ ಸಮಾನ. ಅಂತವ್ರಿಗೆ ನಾವು ಗೌರವ ಕೊಡೋಣ, ಅಂತವ್ರಿಗೆ ನಾವು ಗೌರವ ಕೊಡೋಣ. ಅವ ಏನ ಬಿಡ್ರಿ ರೈತ, ಅವ ಏನ ಬಿಡ್ರಿ ಸೈನಿಕ ಅನ್ನುವಂತ ಭಾವ ನಮ್ಮೊಳಗ ಬತ್ತಂದ್ರ ನಮ್ಮಂತ ಮೂರ್ಖರು ಮತ್ಯಾರಿಲ್ಲ ಅಂತ ನೀವು ತಿಳ್ಕೊಬೇಕು. ಎಂತ ಕೊರಿಯುವ ಚಳಿ ಒಳಗ ಒಂದ್ ಜರಾ ತಂಡಿ ಬಿಡುತ್ತಂದ್ರ ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಬಿಡ್ತೀರಿ ನೀವು. ಆದ್ರ ಸೈನಿಕ ಹಂಗಲ್ಲ, ಎಷ್ಟೋ ಎಪ್ಪತ್ತು ಡಿಗ್ರಿ ಮೈನಸ್ ಒಳಗ ನೀವು ಫ್ರಿಜ್ನಾಗ ನೋಡಿರಲ್ಲ ಹೆಂಗ ಬರಫ್ ಗಟ್ಟಿಯಾಗಿರ್ತೈತಲ್ಲ, ಅಂತ ಜಾಗದಾಗ ನಿಂತು ವರ್ಷಾನುಗಟ್ಲೆ ಡ್ಯೂಟಿ ಮಾಡ್ತಾರ. ಯಾತಕ್ಕಾಗತ್ತಂದ್ರ ಅವ್ರಿಗಾಗೆಲ್ಲ ನನ್ನ ದೇಶಕ್ಕೆ ಆಪತ್ತು ಬರಬಾರದು, ನನ್ನ ದೇಶದ ಜನಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಗಡಿ ಭಾಗದಾಗ ನಿಂತು ದೇಶ ಕಾಯ್ತಾನಲ್ಲ, ಅಂತವ್ರಿಗೆ ನಾವು ಗೌರವ ಕೊಡ್ಬೇಕು. ರೈತ ಅವನಿಗೆ ಎಷ್ಟು ಬೇಕಟ್ ತಿನ್ನಾಕ ಬೆಳ್ಕೊಂಡಿದ್ದ ಅಂತಂದ್ರ ನಾವ್ ಯಾರು ತಿನ್ನಾಕ ಆಗ್ತಿರ್ಲಿಕ್ಕಿಲ್ಲ. ಬಿಡಪ್ಪ, ಒಂದ್ ವರ್ಷ ನನಗೆ ಎಡ್ ತಿನ್ನಾಕ ಆಗ್ತಲ್ಲ, ಅಟ್ಟೆ ಸಲ ಬಿತ್ತುನತ್ತಲ್ಲ ರೈತ ಏನಾರ ವಿಚಾರ ಮಾಡದಂದ್ರ ಉಳ್ದವ್ರ ನಾವೆಲ್ಲ ಏನ್ ತಿಂತೇವಿ? ಹಂಗಾಗಿ ರೈತನ ಬಾಳೆ ಬಂಗಾರ ಆಗ್ಲಂತೇಳಿ ಆ ಭಗವಂತನ ಗುಡಿಗೆ ಬೇಡೋಣ, ಆ ಸೈನಿಕನ ಬಾಳ ಬಂಗಾರ ಆಗ್ಲಂತೇಳಿ ಆ ಭಗವಂತನ ಗುಡಿಗೆ ಬೇಡೋಣ. ಆ ನಿಟ್ಟಿನೊಳಗ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ಗೊಬ್ಬರ ಗ್ರಾಮಸ್ಥರು, ಯಾಕಂದ್ರೆ ಹಲವಾರು ವರ್ಷಗಳಿಂದ ನಾನು ಬರ್ಲಿಕ್ಕತ್ತಿದ್ದೀನಿ, ಬಹಳ ಸಂಸ್ಕಾರಯುತವಾಗಿರ್ತಕ್ಕಂಥ ಜನ, ಸರ್ವ ಜಾತಿಯವರು ಒಂದಾಗಿ. ಹೆಂಗಂದ್ರೆ ಈ ಊರಾಗ ನಡೆಯುವಂತ ಜಾತ್ರೆ ಒಳಗ ಯಾವ ಜಾತಿ ಭೇದಗಳು ಕೂಡ ಇಲ್ಲ. ನಾನು ಅನೇಕ ಜಾತ್ರೆಗಳು ನೋಡಿರ್ತೀನಿ, ಆದ್ರ ಗೊಬ್ಬರ ಜಾತ್ರೆ ಒಳಗ ಹಂಗಲ್ಲ. ಇವತ್ತು ಮಡ್ಡಿ ಸಿದ್ದನ ಜಾತ್ರೆ, ಬೀರಪ್ಪನ ಜಾತ್ರೆ ಅಂತಂದ್ರ ಎಲ್ಲಾ ಜಾತಿಯವರು ಇದು ನನ್ನ ಜಾತ್ರೆ ಐತಿ, ನಮ್ಮ ಜಾತ್ರೆ ಐತಿ ತಲೆ ಒಂದಾಗಿ ಮಾಡುವಂತ ಜಾತ್ರೆ ಯಾವ್ದಾದ್ರೂ ಇದ್ರ ಅದು ಗೊಬ್ಬರದ ಜಾತ್ರೆ ಅಂತ ಬಹಳ ಸ್ವಾಭಿಮಾನದಂತ ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಸಂಸ್ಕಾರಯುತವಾಗಿರ್ತಕ್ಕಂಥ ಜನ ಅದ. ಸಂಸ್ಕಾರ ಯಾಕೆ ಬೇಕಾಗ್ಯದ, ಸಂಸ್ಕಾರದ ಜನ ಇಲ್ಲಿ ಯಾಕೆ ಅದ ಅನ್ನುವಂಥದ್ದು ಒಂದು ಉದಾಹರಣೆ ನಾನು ಹೇಳ್ತೀನಿ. ಒಂದು ಕುಟುಂಬ ಇತ್ತು, ಬಹಳ ಬಡತನದ ಕುಟುಂಬ.
ದಿನ ಒಂದು ಹೊತ್ತಿನ ಊಟಕ್ಕೆ ಬಡದಾಡುವಂತ ಪರಿಸ್ಥಿತಿ ಇತ್ತವ್ರಿಗೆ. ಪಾರ್ವತಿ ಪರಮಾತ್ಮ ಕೈಲಾಸದೊಳಗ್ ಕುಂತು ನೋಡ್ತಾರ, ಅವ್ರ ಬಡತನ ಬಹಳ ಮರಗತಿರ್ತಾರ. ಪಾರ್ವತಿ ಅಂತಾಳ, ಎಷ್ಟು ಕಷ್ಟ ಪಡ್ಲಾಕತ್ತಾರ್ರಿ ಅವರು, ಅವ್ರಿಗೆ ಹೋಗಿ ಪ್ರತ್ಯಕ್ಷ ಆಗಿ ಏನ್ ಅವ್ರಿಗೆ ಕಷ್ಟ ಪರಿಹಾರ ಮಾಡಕ್ ಆಗುತ್ತಲ್ಲ ಅದನ್ನ ಮಾಡಿ ಬರೋಣ ನಡೀರಿ ಅಂತ ಪರಮಾತ್ಮಗ ಪಾರ್ವತಿ ಹೇಳ್ತಿರ್ತಾಳ. ಅವಾಗ ಪರಮಾತ್ಮ ಹೇಳ್ತಾನ, ನೋಡು ಅವ್ರವ್ರ ಕರ್ಮ ಅವ್ರ ಅನುಭವಿಸ್ಬೇಕಾಗ್ಯದ, ನೀ ಅದು ಚಿಂತೆ ಮಾಡಬೇಡ ಅಂತ ಹೇಳ್ದ. ಪಾರ್ವತಿ ಕೇಳಿಲ್ಲ, ತಾಯಿ ಹೃದಯ ಅಂದ್ರೆ ಕೇಳಂಗಿಲ್ಲಕ್ಕಿ. ಏನ್ ಗೊತ್ತಿಲ್ರಿ ನನಗ, ಅವ್ರಿಗೇನ್ ಕಷ್ಟ ಐತಲ್ಲ ಆ ಕಷ್ಟ ಪರಿಹಾರ ಆಗ್ಬೇಕಾಗ್ಯದ, ನಾ ಹೇಳಾಕತ್ತೀನಿ, ಅವ್ರಿಗೆ ಹೋಗಿ ಮೂರ್ ವರ ಕೊಟ್ಟು ಬರ್ನು ಅಂತ ಹೇಳ್ತಾರ. ಹೆಂಡತಿ ಮಾತ ಪರಮಾತ್ಮ ಆದ್ರೂ ಕೇಳ್ಬೇಕು, ನೀವಾದ್ರೂ ಕೇಳ್ಬೇಕು. ಪರಮಾತ್ಮ ಆಯ್ತವ ನಿನ್ನ ಮಾತು ಮೀರಂಗಿಲ್ಲ ಅಂತೇಳಿ ಹೋಗ್ತಾರ. ಹೋಗ್ತಾರ, ಗಂಡ ಹೆಂಡತಿ ಜಗಳ ನಡೆದಿರ್ತದ, ಮಕ್ಳು ಕುತ್ಕೊಂಡ್ ನೋಡ್ತಿರ್ತಾವ. ಅಕ್ಕಿನ ತಲಿ ಕೂದಲ್ ಇವನ ಕೈಯಾಗ, ಇವನ ತಲಿ ಕೂದಲ್ ಅವ್ರ ಕೈಯಾಗಿರ್ತಾವ. ಅವಾಗ ಹೋಗಿ ಪರಮಾತ್ಮ ಪಾರ್ವತಿ ಬೇರೆ ವೇಷ ಹಾಕೊಂಡು ಹೋಗಿ ಅವ್ರ ಮುಂದೆ ನಿಂತ ಹೇಳ್ತಾರ, ನೋಡು ಕೈಲಾಸದಿಂತ್ರ ಬಂದೇವಿ, ನಿಮಗೇನ್ ವರ ಬೇಕು ಕೇಳ್ರಿ, ನಿಮಗ್ ವರ ಕೊಟ್ಟು ಹೋಗ್ತೇವ ಅಂತ ಹೇಳ್ತಾರ. ಅವ್ರು ಜಗಳಾಡ್ತಿರ್ತಾರ, ಯಾ ದೇವ್ರದವ್ರ ಸ್ಮರಣೆ ಇಲ್ಲ, ಅವ್ರ ಜಗಳಾನೇ ಹೆಚ್ಚಾಗಿರ್ತದ. ಅವಾಗ ಅಂತಾರ, ಯಾ ಪರಮಾತ್ಮ ಆದ್ರೇನು ಯಾ ದೇವ್ರಾದ್ರೇನು ಸರಿ ದೂರ ಹತ್ತಿರ್ತಾರ ಅವ್ರು. ಹಂಗಲ್ಲ, ವಿಚಾರ ಮಾಡ್ರಿ, ಮೂರ್ ವರ ಕೊಡ್ಲಾಕ್ ಬಂದೇವ್ ನಾವು ಅಂತಾರ. ಅವಾಗ ಅಂತಾನ ಗಂಡ, ನೀ ಏನಾರ ವರ ಕೊಡಂಗಿತ್ತಂದ್ರ ನನ್ನ ಹೆಂಡತಿ ಹಂದಿ ಮಾಡಿಬಿಡು ಅಂತ ಹೇಳ್ದ ಜಗಳದಾಗ. ಆಯ್ತು, ಪರಮಾತ್ಮ ತಥಾಸ್ತು ಅಂದ ಹಂದಿಯಾಗಿ ಓಡಾಡ್ಲಕತ್ತಲಕ್ಕೆ. ಇನ್ನ ಆಕಿಗೊಂದು ವರ ಕೊಡ್ಬೇಕಲ್ಲ, ನೋಡು ನೀನೇ ಹಂದಿ ಆಗಾಕತ್ತಿ, ನಿನಗೂ ಅವಕಾಶ ಕೊಡ್ತೀನಿ, ನಿನಗೂ ಒಂದು ವರ ಕೊಡ್ತೀನಿ, ಏನ್ ಬೇಕು ಕೇಳತ್ತಂದ್ರ ಅವ ನನಗ್ ಹಂದಿ ಆಗಿಲ್ಲ ಅಂದಾನಲ್ಲ, ಅವನು ಹಂದಿ ಆಗಂಗ ವರ ಕೊಟ್ಬಿಡ್ರಿ ಅಂತಂದ್ರ ಅವನು ಹಂದಿ ಆಗ್ಬಿಟ್ಟ. ಇನ್ನ ಒಂದ್ ಉಳ್ದದ ಈಗ, ಒಂದ್ ಗಂಡ ತಗೊಂಡನ, ಒಂದ್ ಹೆಂಡ್ತಿ ತಗೊಂಡಾಳ. ಪಾಪ ಮಕ್ಳು ಕುಂತು ನೋಡ್ಲಾಕತ್ತಾವ. ಅವ್ರ ಕಡೆ ನೋಡಿ ಕೇಳ್ತಾರ, ನೀವ್ ಏನಾರ ವರ ಕೇಳ್ತೀರನ ಒಂದ್ ಉಳ್ದದ ಅಂತ ಕೇಳಿದ್ರು. ಏನಿಲ್ಲಪ್ಪ, ನನ್ನ ಅವ್ವ ನನ್ನ ಅಪ್ಪ ಮೊದಲ್ ಹೆಂಗಿದ್ರ ಹಂಗ ಮಾಡ್ರಿ ಅಂತಂದ್ರು. ಸಂಸ್ಕಾರ ಇರ್ಲಿಕ್ಕಂದ್ರ ಪರಮಾತ್ಮನ ತಳಗ ಬಂದು ವರ ಕೊಟ್ರು ನಮ್ಗೆ ತೋಳಾಕ್ ಬರುದಿಲ್ಲ. ಸಂಸ್ಕಾರ ಇರ್ಲಿಕ್ಕಂದ್ರ ನಿಮ್ ಮನಿಗ್ ಭಗವಂತನೇ ಬಂದು ಹೋದ್ರು ಅವ್ನ ಗುರುತ್ ಹಿಡಿಯಕ್ ಆಗಂಗಿಲ್ಲ. ಅದ ಪರಮಾತ್ಮ ಅಂತಾನ, ಹೌದಲ್ಲ, ಇವ್ರ ಸಂಸ್ಕಾರ ಇಲ್ಲ, ಇನ್ನೊಂದು ಕುಟುಂಬ ತೋರಿಸ್ತೀನಿ ಬಾ ನಿನಗ ತಂದ. ಹೆಂಗ್ರಿಯಪ್ಪ ನೋಡಲ್ಲಿ, ಅವನಿಗೆ ತಂದೆ ತಾಯಿ ಅದಾರ, ಕಣ್ಣಿಲ್ಲ, ಮದುವೆಯಾಗಿ ಎಷ್ಟೋ ವರ್ಷ ಆಯ್ತು, ಮಕ್ಕಳಾಗಿಲ್ಲ, ಕೊರಗಲಾಕತ್ತಾನ.
ದಿನ ಶಿವನಾಮ ಸ್ಮರಣೆ ಮಾಡ್ಲಕತ್ತಾನ, ನಡಿ ಇವತ್ ಅವನಿಗೆ ಹೋಗಿ ವರ ಕೊಟ್ಟು ಬರ್ನು ಅಂತಂದ್ರು. ಹೋಗ್ತಾರ ಪಾರ್ವತಿ ಪರಮಾತ್ಮ ಹೋಗಿ ನಿಂಡಿರ್ತಾರ, ಮಾರು ವೇಷ ಹೋಗಿರ್ತಾರ, ಮೈಯೆಲ್ಲ ಕಿವ ರಕ್ತ ಸೋರ್ತಿರ್ತದ. ಅವಾಗ ಹೋಗಿ ಆ ಸಂಸ್ಕಾರ ಉಳ್ಳ ಕುಟುಂಬದವ್ರ ಮುಂದೆ ನಿಂತು ಭಗವಂತ ಅಂತಾನ, ನೋಡ್ರಿ ಭವತಿ ಭಿಕ್ಷಾಂದೇಹಿ ಅಂತಾನ. ಅವಾಗ ಇದ್ದಿದ್ದು ಬಿದ್ದಿದ್ದು ತಂದು ಮನ್ಯಾಗಿಂದ ಒಂದ್ ಎರಡು ತುತ್ತು ಹಾಕ್ತಾರ. ಅವ್ರ ತಿನ್ನಬೇಕಂತ ತೆಗೆದಿಟ್ಟಿದ್ರಾಗ ಒಂದ್ ಅರ್ಧ ಕೊಡ್ತಾರ. ಅವಾಗ ಪಾರ್ವತಿ ಪರಮಾತ್ಮ ಮಾರಿ ನೋಡ್ಕೋತಾರ, ನೋಡಪ್ಪ ನಿನ್ನ ಭಕ್ತಿಗೆ ನಾವು ಮೆಚ್ಚಿದ್ದೀವಿ, ನೀವು ನಿತ್ಯವೂ ಕೂಡ ಶಿವನಾಮ ಸ್ಮರಣೆ ಮಾಡ್ಲಿಕ್ಕತ್ತಿದ್ದಿ, ನಿತ್ಯವೂ ಕೂಡ ಭಗವಂತನನ್ನು ಬಯಸ್ಲಿಕ್ಕತ್ತಿದ್ದೀವಿ, ನಿನಗ ನಾವು ಮೆಚ್ಚಿದ್ದೀವಿ, ಏನ್ ವರ ಬೇಕು ಕೇಳು, ಒಂದ್ ವರ ನಿನಗ್ ಕೊಡ್ತೇವೆ ಅಂತ ಹೇಳಿದ್ರು. ಅವನಿಗೆ ಕಷ್ಟ ಬಾಳದ, ಯಾಕಂದ್ರ ಮದುವೆಯಾಗಿ ಎಷ್ಟೋ ವರ್ಷ ಆಯ್ತು ಮಕ್ಕಳಾಗಿಲ್ಲ, ಎಲ್ಲರೂ ಬಂಜಿ ಬಂಜಿ ಅಂತ ತಾಯಿ ಕರೀತಾರ, ಬಡತನನೂ ಬಾಳದ, ಆದ್ರ ಹೆತ್ತ ತಂದೆ ತಾಯಿಗೂ ಕಣ್ಣಿಲ್ಲ. ಪರಮಾತ್ಮರೇ ಬಂದಾನ, ಒಂದ ವರ ಬೇಡ ಅಂದಾನ, ಆದ್ರ ಸಂಸ್ಕಾರ ಉಳ್ಳ ಕುಟುಂಬದವ್ರು ಒಂದ ವರ ಹೆಂಗ ಕೇಳ್ತಾರ ಗೊತ್ತನ? ನೋಡು ಭಗವಂತ, ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡ್ತಿರ್ಬೇಕು, ನನ್ನ ತಾಯಿ ತಂದೆ ನೋಡಿ ಖುಷಿ ಪಡ್ಬೇಕು ಅಂತಂದ. ಒಂದ ಕೇಳ್ದವ, ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡ್ತಿರ್ಬೇಕು, ನನ್ನ ಮಕ್ ನನ್ನ ತಂದೆ ತಾಯಿ ಅದನ್ನ ನೋಡಿ ಖುಷಿ ಪಡ್ಬೇಕಂತಂದ. ಹೆಂಗ್ ವರ ಆಯ್ತ್ ನೋಡ್ರಿ, ಅವನಿಗೆ ಬಂಜಿತನ ಇತ್ತು, ಮಕ್ಳಾಗಿರ್ಲಿಲ್ಲ, ಒಂದ್ ಮಗ ಕೊಡು ಬಂಗಾರ ತೊಟ್ಲ ಶ್ರೀಮಂತಿಕೆ ಕೇಳ್ದ, ತಾಯಿ ತಂದೆ ನೋಡಿ ಖುಷಿ ಪಡ್ಬೇಕಂತ ಕೇಳ್ದ. ಅದಕ್ಕೆ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಸಂಸ್ಕಾರವನ್ನು ಮೊದಲು ನಾವು ಕಲಿಯೋಣ. ಇವತ್ತಿಷ್ಟೆಲ್ಲ ಜನ ಕೂಡಿರಿ, ಎಲ್ಲರೂ ಏನೋ ಗುರುಗಳು ಮಾತಾಡ್ತಾರ ಅಂದ್ರೆ ಎಲ್ಲರೂ ಅದ್ರ ಮ್ಯಾಲ ಲಕ್ಷ ಕೊಟ್ಟು ಕೇಳಾಕತ್ತೀರಿ. ಇನ್ನೊಂದ್ ನಾಲ್ಕು ಮಂದಿ ಇರ್ತಾರ, ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಇರ್ತಾರ, ಏ ಮುಗಿಸು ಜಲ್ದಿ ಸಾಕು ಅಂತಿರ್ತಾರ. ಇದು ಸಂಸ್ಕಾರ ಅಲ್ಲ. ಏನು ಕುಡಿದು ಬಂದಿರಲ್ಲ, ಶರಾಯಿ ತಗೊಂಡಿರಲ್ಲ, ಚಟಕ್ ದಾಸರಾಗಿದ್ದಿರಲ್ಲ. ನಿಮಗೊಂದು ಮಾತು ನಾನು ಹೇಳ್ತೀನಿ, ಬಬಲಾದವ್ರು ದಾರು ಕುಡಿತಿದ್ರು, ಬಬಲಾದವ್ರು ಶೆರೆ ಕುಡಿತಿದ್ರು, ಬಬಲಾದಿ ಸದಾಶಿವ ಹೆಂಗ್ ಶೆರೆ ಕುಡಿತಿತ್ತಂದ್ರ ಕೃಷ್ಣಾ ನದಿ ಹರಿತಿತ್ತಂತ. ಹೊಳಿ ಬಾಜು ಕೃಷ್ಣಾ ನದಿ ಹರಿತಿತ್ತು. ಅವನಿಗೆ ಯಾವಾಗ ಕುಡಿಯಂಗ ಅನಸ್ತದ, ಏ ಹೋಗಿ ತುಂಬ್ಕೊಂಬರೋ ಶೆರೆ ಹತ್ತಿದ, ಅದನ್ನ ತುಂಬ್ಕೊಂಡ್ ಬಂದ್ರ ಕುಡದು ಸಾಕಂತ ಕುಡಿತಿದ್ರು. ಯಾವಾಗ ಯಾವಾಗ ಕುಡಿತಿದ್ರು ಅವಾಗ ಅವಾಗ ಕಾಲಜ್ಞಾನ ಬರಿತಿದ್ರು. ಏನ್ ಬರಿತಿದ್ರು? ಕಾಲಜ್ಞಾನ ಬರಿತಿದ್ರು. ಅವರು ಬರ್ದಿರ್ತಕ್ಕಂತ ಕಾಲಜ್ಞಾನದ ಮ್ಯಾಗ ಇವತ್ತಿನ ತನಕನು ಹೇಳಿಕೆ ಮಾಡ್ತಾರಲ್ಲಿ. ಹೆಂಗ ಹೇಳ್ತಾರ ಹಂಗ ಆಗ್ತದಲ್ಲಿ. ನೀವೇನ್ರ ಬರಿತೀರನ? ನೀವು ಬಹಳ ಕುಡಿತಿರ್ತೀರಿ. ನಿಮಗ ಕುಡಿಯೋ ತಾಕತ್ತೆ ಇತ್ತಂದ್ರ, ನಿಮಗ್ ಕುಡಿಯಬೇಕ ಅನ್ಸಿತ್ತಂದ್ರ, ಬಬಲಾದಿ ಅವ್ರು ಕುಡ್ದು ಹೆಂಗ ಕಾಲಜ್ಞಾನ ಬರಿತಿರಲ್ಲ ಹಂಗ ಬರ್ಯಾಂಗಿದ್ರ ಮಾತ್ರ ಕುಡೀರಿ ನೀವು.
ಶಿಶುನಾಳ ಶರೀಫ್ರು ತಂಬಾಕು ಸೇರ್ತಿದ್ರು. ಅವ್ರು ಒಂದ್ ಜುರ್ಕಿ ಹೊಡೆದಾಗ, ಒಂದ್ ತಂಬಾಕದ ಒಂದು ಜುರ್ಕಿ ಹೊಡೆದಾಗ ಒಂದು ತತ್ವದ ಪದ ಬರಿತಿದ್ರು. ಒಂದು ಜುರ್ಕಿ ಹೊಡೆದಾಗ ತತ್ವದ ಪದ ಬರಿತಿದ್ರು. ಅವ್ರು ಬರೆದಿರ್ತಕ್ಕಂಥ ತತ್ವದ ಪದದ ಮ್ಯಾಗ ಇಡೀ ಜಗತ್ತು ಮುಂದೆ ನಡ್ಲಾಕತ್ತದ. ಅವ್ರಂಗ ಏನಾರ ನಿಮಗ್ ತತ್ವದ ಪದ ಬರ್ಯಾಕ ತಾಕತ್ತಿತ್ತಂದ್ರ ಗಾಂಜಾ ಸೇದ್ರ, ಸಿಗರೇಟ್ ಸೇದ್ರ, ಅದು ಯಾವುದೋ ನಿಮಗ್ ನೀಗ್ಲಿಕ್ಕಂದ್ರ ಅದನ್ನ ಬಿಟ್ಟು ಬಿಡ್ರಿ. ಒತ್ತು ನಡ್ಕೊಂಡೆ ಭಗವಂತನ ಗುಡಿಗೆ ಬಂದು ಭಂಡಾರ ಹಚ್ಕೋರಿ, ನಿಮ್ಮ ಬದುಕು ಬಂಗಾರ ಆಗ್ತದ. ಅದಕ್ಕ ಏನು ಹುಲಜಂತಿಯವರು ಬಂದ್ರು, ಬಸವಪಟ್ಟಣ ಅಜ್ಜಾರ ಬಂದು, ರಶೀದ್ ಮುತ್ಯಾರ ಬಂದ್ರು, ಅನೇಕ ಜನ ಸ್ವಾಮೀಜಿಗಳು ಬಂದ್ರು. ಅವ್ರು ಏನೇನ ಹೇಳಿದ್ರು, ನಾವ್ ಏನೇನ ಕೇಳಿದೆವು ಅಂತೇಳಿ ಈ ಕಿವ್ಯಾಗಿಂದ ಕೇಳಿ ಈ ಕಿವ್ಯಾಗಿಂದ ಬಿಟ್ರಿ ಅಂದ್ರ ನಿಮ್ಮಂತ ಮೂರ್ಖರು ಯಾರು ಇಲ್ಲ. ಏನರೇ ಇವತ್ತು ಬೀರಪ್ಪನ ಜಾತ್ರೆ, ಮಡ್ಡಿ ಸಿದ್ದನ ಜಾತ್ರೆ ಒಳಗ ಬಹಳ ಮಂದಿ ಸೇರಿದ್ರು. ಅಲ್ಲೊಂದ್ ಅಜ್ಜಾರ್ ಮಾತ್ ಹೇಳ್ಯಾರಂತ ನೀವೇನಾರ ತಲೆಯಾಗಿಟ್ಟುಕೊಂಡ್ರಂದ್ರ ನಿಮ್ಮ ಬದುಕು ಬಹಳ ಬಂಗಾರ ಆಗ್ತದ. ಒಂದ್ ಮಾತ್ ಹೇಳ್ತೀನಿ ನಿಮ್ಗೆ ಚಟ ಮಾಡೋರ್ಗೆ. ಇನ್ನೊಂದು, ಇವತ್ ನಾ ಒಂದ್ ಜೋಳಗಿ ತೊಗೊಂಬಂದೇನಿ, ಬಹಳ ದೊಡ್ಡ ಜೋಳಿಗೆ ಅದು, ಹುಲಜಂತಿದಂತ್ರ ಜೋಳಗಿ ತೊಗೊಂಬಂದಿನಿ. ಆ ಜೋಳಿಗ್ಯಾಗ ನೀವೊಂದು ಕಾಣಿಕೆ ಹಾಕ್ಬೇಕಾಗ್ಯದ. ಆ ಕಾಣಿಕೆ ಎಂತ ಕಾಣಿಕೆ ಅಂತಂದ್ರ, ನೀವೇನರೇ ಕುಡಿಯೋದಾಗ್ಲಿ ಸೇದೋದಾಗ್ಲಿ ಮತ್ತೊಂದು ಮಗದೊಂದು ಚಟ ಏನಾರೇ ಮಾಡ್ತಿದ್ರಂದ್ರ ಇವತ್ ನಾನು ಜೋಳಿಗ್ಯಾಗ ಹಾಕಿಬಿಟ್ರೆ ನಾ ತಗೊಂಡ್ ಹೋಗ್ಬಿಡ್ತೇನೆ. ಹಂಗಾಗಿ ಈ ಭಾಗದ ಎಲ್ಲ ರೈತಾಪಿ ವರ್ಗರ ಬದುಕು ಇಲ್ಲಿ ಕೂಡಿರ್ತಕ್ಕಂಥ ಅನೇಕ ಜನ ಗೊಪ್ಪೂರ್ ಅಂತಂದ್ರ ನಮ್ ಜಟ್ಟು ಅಲ್ಲಿ ಮಾಳಿಂಗರಾಯಲ್ ಅನೇಕ ಜನ ಎಲ್ಲರೂ ಕೂಡ ಬಹಳ ಶ್ರಮಜೀವಿಗಳು. ಏನಾರೇ ಒಂದ್ ಆಗ್ಲಿ ನಮ್ಮ ಊರಿಗೆ ಹಿತ ಆಗ್ಲಿ ಅಂತೇಳಿ ಅನೇಕ ಜನ ಪೂಜ್ಯರನ್ನ ಪ್ರತಿ ವರ್ಷವೂ ಕೂಡ ಎಲ್ಲ ಧರ್ಮದ ಎಲ್ಲ ಸಮಾಜದ ಪೂಜ್ಯರನ್ನ ಕೂಡಿಸಿಕೊಂಡು ಒಂದು ಅದ್ಭುತವಾಗಿರತಕ್ಕಂಥ ಒಂದು ಸೇವೆಯನ್ನು ನೀವು ಮಾಡ್ಲಿಕ್ಕತ್ತಿದ್ದೀರಲ್ಲ. ಈ ಜಾತ್ರೆ ಆಗ್ಬೇಕಾಗಿತ್ತಂದ್ರ ಹಂಗ ಆಗಂಗಿಲ್ಲ. ಯಾಕಂದ್ರೆ ಎಲ್ಲರ ತನು ಮನ ಧನ ಸಮರ್ಪಣೆ ಆಗಿರ್ತದ. ಒಂದ್ ಹಾರ ಹಿಡ್ಕೊಂಡು ಒಂದು ಶಾಲಿನ ತನಕನು ಖರ್ಚಾಗ್ತದ. ಅದೇನು.